Hi hello friends, welcome back to my channel. Gokul ನಾನು ಎದ್ದು ಅಮ್ಮ ಟೀ ಮಾಡಿಕೊಟ್ರು, ಕುಡಿತಾ ಇದ್ದೀವಿ. ಎಲ್ಲ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಅಮ್ಮ ಮಾಡೋ ಟೀ ನಂಗೆ ತುಂಬ ಇಷ್ಟ. ಅವ್ರು ಹೆಂಗೆ ಮಾಡಿದ್ರು ಚಂದ, ಅದಕ್ಕೆ ಅವ್ರ ಹತ್ರನೇ ಮಾಡ್ಕೊಂಡು ಕುಡಿತೀನಿ. ಮತ್ತು ನಮ್ಮಮ್ಮ ಇದ್ದರೆ ಇಲ್ಲ ನಮ್ಮ ಮನೆಯವ್ರು ಇದ್ದರೆ, ಇದು ಯಾರಿಗೆ ಅಭ್ಯಾಸ ಇಲ್ಲ ಐತೋ ಇಲ್ವೋ ಗೊತ್ತಿಲ್ಲ, ಇದು ನನಗೆ ಮಾತ್ರ ಅಭ್ಯಾಸ ಇದೆ. ಎಲ್ಲ ಕೆಲಸ ಮಾಡ್ತೀನಿ, ಅಡುಗೆ ಕೂಡ ನಾನು ಮಾಡ್ತೀನಿ. ಊಟ ಮಾತ್ರ ನನಗೆ ಊರಿಗೆ ಹೋದರೆ ನಮ್ಮತ್ತೆ, ಇಲ್ಲಿ ಅಮ್ಮ ಇದ್ದರೆ ಅಮ್ಮ, ಇಲ್ಲ ನಮ್ಮ ಮನೆಯವರು, ಇಬ್ಬರಲ್ಲಿ ಒಬ್ರಿಗೆ ಕೊಡಬೇಕು. ಆವಾಗ ಹೊಟ್ಟೆ ತುಂಬ ಊಟ ಮಾಡ್ತೀನಿ ನಾನು. ಇಲ್ಲ ಅಂದರೆ ನನಗೆ ನಾನೇ ಇಕ್ಕೊಂಡ್ರೆ ಅಷ್ಟೊಂದು, ನನಗೆ ನಾನೇ ಊಟ ಇಕ್ಕೊಂಡು ತಿಂದರೆ ಅಷ್ಟೊಂದು ಹೊಟ್ಟೆ ತುಂಬಲ್ಲ ನನಗೆ. ಅದು ಅಭ್ಯಾಸ ಆಗೋಗಿದೆ. ಟೀ ಕುಡಿಬಾರ್ದು ಸರಿಮಾ, ಸರಿ ಕುಡಿಸಿ, ಸರಿ ಸರಿ ಕುಡಿ, ಕುತ್ಕ ಕೆಳಗಡೆ.
ನಾ ಕೊಟ್ಟಿಲ್ಲಲ್ಲ, ನಿಂತಲ್ಲಿ ಬಂದನು. ಒಂದು ಗುಟ್ಟು ಕೊಡಂಗೆ ಯಾವ
ಟೀ ಕೊಟ್ಟಿಲ್ಲ ಫ್ರೆಂಡ್ಸ್ ಅವ್ನಿಗೆ, ಅದಕ್ಕೆ ಹೆಂಗೆ ಹೋಯ್ತದ ನೋಡ್ರಿ. ಅಮ್ಮ
ಅಮ್ಮ, ನಾ ಕೊಟ್ಟಿಲ್ಲ, ಅದಕ್ಕೆ ಕೇಳ್ತಾನ.
ಆ ಕುಡ್ದಿದ್ದೀನಮ್ಮ ನಾನು, ಕುಡ್ದಾಕಿದ್ದೀನಿ.
ಹಾ.
ಇಲ್ಲ ನೋಡು ಕೂದ್ಲು ಹೆಂಗ್ ಜಗ್ತಾನೆ ಅಮ್ಮ. ಬಿಡೆ ನನ್ನ ಅಮ್ಮಲ್ಲ ನನ್ನ ಬಂಗಾರ.
ಏಯ್, ಯಾಕೆ?
ಅಮ್ಮ ಇಲ್ಲ
ಆಯಾಕತ್ತಮ್ಮ ಅಮ್ಮಗ.
ಯಾಕಮ್ಮ? ಆಯ್ತದಮ್ಮ.
ಅಮ್ಮಗ ಆಯಾಕತ್ತ. ನಡಿ ನೀನು ಅಂತ ನೋಡಿದೆ.
ನಮ್ಮ ಅಮ್ಮನ ಜಗಳ, ನಂದು ನಮ್ಮ ಅಮ್ಮನ ಮಧ್ಯೆ ಜಗಳಕ್ಕೆ ನೀ ಯಾಕೆ ಬರ್ತೀಯ ಅಂತ ಅಲ್ವೇನೆ? ನಾನು ಟೀ ಕೊಟ್ಟಿಲ್ಲ ಅಂತ ನಂಗೆ ಹೊಡಿತಾ ಇರೋದು ಇವನು. ಯಾಕೆ? ಅಪ್ಪಂಗೆ ಹೇಳ? ಹಾಂ, ಅಪ್ಪಂಗೆ ಹೇಳ್ಬೇಕಾ? ಓ ಗಂಡು ಮಗನ ಯಾಕಡಿದ್ದೆ ನನ್ನಮ್ಮ, ಇವನು ಎಷ್ಟು ಮಾಡ್ತಾನೆ. ಹೋಗು ನೀನು ನಿಮ್ಮ ಅಜ್ಜಿಯವ್ರ ಊರಿಗೆ ಹೋಗು, ನೀನು ಬೇಡ, ಹೋಗ್ ನೀನು ನಿಮ್ಮ ಅಜ್ಜಿಯವ್ರ ಊರಿಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಕೋಪ ಇವನಿಗೆ. ಯಾವಾಗಲೂ ಹಿಂಗೆ ಮಾಡ್ತಾ ಇದ್ರೆ ಟೈಮ್ ಹೋಗೋದು ಗೊತ್ತಾಗಲ್ಲ, ಇಷ್ಟು ತೀಟೆ ಮಾಡ್ತಾ ಇರ್ತಾನೆ. ಸುಮ್ಮನಿರಮ್ಮ, ನನ್ನ ಬಂಗಾರ ಅಲ್ವಾ, ಐಸ್ ಕೊಡಿಸ್ತೀನಿ ಬಿಡು. ಟೀ ಬೇಡಮ್ಮ, ಇಲ್ಲಿ ಮಲ್ಕೋಬೇಕಾ?
ಫ್ರೆಂಡ್ಸ್, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ಚಿಕನ್ಗೆ, chickenfry ಮಾಡೋದಕ್ಕೆ.
ಎತ್ಕೆ ಕೂತ್ಕೊಂಡು ಮತ್ತೆ ಇವತ್ತಲ್ಲ ನಾಟಕ ಮಾಡ್ತೀಯ.
ಪಾಪ ನೋಡಿ ತೀಟೆ ಮಾಡ್ತಾ ಇದ್ದಾನೆ ಅವ್ರ ಅಮ್ಮ, ಅವ್ರ ಅಜ್ಜಿ ಹತ್ರ. ಅವ್ರಿಗೆ ಅಜ್ಜಿಗೆ ಅಮ್ಮ ಅಮ್ಮ ಅಂತ ಅಂದು ಅದೇ ಅಭ್ಯಾಸ ಆಗ್ಬಿಟ್ಟಿದೆ. ಅವನು ಅಮ್ಮ ಅಂತಾನೆ, ನಾನು ಅಮ್ಮ ಅಂತೀನಿ. ನಾನು ಅವ್ರ ಅಜ್ಜಿ ಅಂತ ಹೇಳೋಕ್ಕೆ ನೆನಪಾಗಲ್ಲ, ಅಮ್ಮ ಅಮ್ಮ ಅಂತಲೇ ನೆನಪಾಗುತ್ತೆ. ಇವತ್ತು chickenfry ಮಾಡ್ತಾಯಿದ್ದೀನಿ. ಅಂದರೆ ಏನು ರುಬ್ಕೊಂಡ್ಲದೆ ಎಲ್ಲ ಹೆಚ್ಚಿಕ್ಕೊಂಡು ಹಾಗೆ ಎಲ್ಲ ನೀಟಾಗಿ ಮಾಡಿ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಹಾಗೆ ಫ್ರೈ ಮಾಡ್ಕೊಳ್ತೀನಿ. ನೋಡಿ ಬದ ತೀಟೆ ಸುಬ್ಬ.
ಇಲ್ಲಿ ಪಟ್ನೆ ಇರ್ತಿದ್ದೀರ ಬೇಕು.
ಯಾಕೆ ಅವನು ಚುಟ್ಕೆ ಇಕ್ಕಂಗೆ ತೀಟೆ ಮಾಡ್ತಾವನ?
ಹ್ಞೂ ಹ್ಞೂ ಎತ್ತಿಗೆ ಕೂಡ ಚೀರಾಡ್ತಾನ ಕೊಡಮ್ಮ.
ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗತ್ತ ಪಾಪ.
ಹ್ಞೂ
ಅಮ್ಮ, ಆ ಚಿಕ್ಕ ಇಲ್ಲಿ ಮೆಟ್ಲೈತಲ್ಲ, ಅಲ್ಲಿ ಆಟ ಆಡ್ಸು. ಅವನಿಗೆ ಒಳಗೆ ಕಟ್ಟಾಕಂತೀವಲ್ವ ನಾವು, ಅದಕ್ಕೆ ಅವ್ನು ಪಾಪ ಬೇಜಾರು ಒಳಗಡೆ ನೀರೋದಕ್ಕೆ. ನನಗೆ ಹೊರಗಡೆ ಸಂಜೆ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಖಾಲಿ ಪ್ಲೇಸ್ ಇದೆಯಲ್ಲ, ಆಟ ಆಡೋಕೆ ಕರ್ಕೊಂಡು ಹೋಗ್ಬೋದು ಅವನನ್ನು. ಆದರೆ ಟೈಮೇ ಸಿಗೋಲ್ಲ ಫ್ರೆಂಡ್ಸ್, ಮನೆಗೆಲ್ಲ ಕೆಲಸ ಮುಗಿಸ್ಕೊಂಡು ನನ್ನ ಮನೆಗೆ. ಮತ್ತು ಇನ್ನೊಂದು ಸ್ವಲ್ಪ ಇನ್ನೊಂದು ಗಾಳಿ ಎಲ್ಲ ಜಾಸ್ತಿ ನನಗೆ ಕಿವಿಯಲ್ಲಿ ಹೋಗಿ ಮುಖಕ್ಕೆ ಜಾಸ್ತಿ ಗಾಳಿ ಹೊಡೆದು ಹುಷಾರಿಲ್ದಂಗೆ ಆಗ್ತಾಯಿದೆ. ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಎಲ್ಲಿಗೂ ಹೊರಗಡೆ ಓಡಾಡೋದು ಬೇಡ. ಮೊನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದು ನಾನು ಮಲ್ಕೊಂಡ್ಬಿಟ್ಟಿದ್ದೆ, ಧರ್ಮಸ್ಥಳಕ್ಕೆ ಹೋಗಿ ಬಂದು. ನಾನೇನು ಆಸೆ ಬಿದ್ದೆ ಅಂದರೆ, ಹೆಂಗೋ ಮನೆಯೆಲ್ಲ ಕ್ಲೀನ್ ಆಗಿದೆ ಅಲ್ಲ, ಹೋಗ್ಬಿಟ್ಟು ಬರೋಣ ಅಂತ ಧರ್ಮಸ್ಥಳಕ್ಕೆ ಹೋಗಿದ್ದು. ಹೋಗಿ ಬಂದ್ರೂ ಆ ಗಾಳಿಗೆ ಅದಕ್ಕೆ ಹೋಗಿದ್ದ ದಿನ ಅಲ್ಲಿ ಇರೋ ಅಷ್ಟು ದಿನ ಏನೂ ಆಗಲಿಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬಂದೆ. ಅಲ್ಲಿಂದ ಬಂದು ಒಂದು 2 ಡೇಸ್ ಆದಮೇಲೆ ತುಂಬಾ ಕೋಲ್ಡು, ಒಂಥರ ಹುಷಾರಿಲ್ದಂಗೆ ಮೈಯೆಲ್ಲ ಫುಲ್ ನೋವಾಗ್ಬಿಟ್ಟು ಹೊಟ್ಟೆ ನೋವಾಗ್ಬಿಡ್ತು. ಹಾಗಾಗಿ ಇವಾಗ ಎಲ್ಲಾದರೂ ಹೊರಗಡೆ ಓಡಾಡೋಕ್ಕೆ ಸ್ವಲ್ಪ ಭಯ ಆಗ್ತಿದೆ. ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಇನ್ನೊಂದು ಸ್ವಲ್ಪ ದಿನ, ಆಮೇಲೆ ಬೇಕಿದ್ರೆ ಹೋಗೋಣ ಅಂತ. ನಾಳೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ನಾವು ಚಿಕನ್ ಮಾಡ್ತಾ ಇದ್ದೀವಲ್ವ, ಅಷ್ಟು ಬೇಗ ಖಾಲಿ ಆಗಲ್ಲ. ಹಾಗಾಗಿ ಅಂದರೆ ಇವತ್ತು ನೈಟೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಬೇಡ, ನೆಕ್ಸ್ಟ್ ವಾರ ಹೋಗೋಣ ಅಂದ್ಕೊಂಡಿದ್ವಿ. ನೋಡಬೇಕು, ನೆಕ್ಸ್ಟ್ ವಾರನೋ ಇಲ್ಲಾಂದರೆ ನೆಕ್ಸ್ಟ್ ಮಂಗಳವಾರನೋ ಇಲ್ಲ ನೆಕ್ಸ್ಟ್ ಶುಕ್ರವಾರನೋ ಹೋಗಬೇಕು. ಯಾವ ದೇವಸ್ಥಾನ ಅಂತ ಹೋಗ್ಬೇಕಾದ್ರೆ ಹೇಳ್ತೀನಿ. ನಮ್ಮ ಅಕ್ಕವರು ಎಲ್ಲರೂ ಹೋಗ್ತಾರೆ ಆ ದೇವಸ್ಥಾನಕ್ಕೆ. ಅವರು ಒಂದು 2-3 ತಿಂಗಳಿಂದ ಕರೀತಾ ಇದ್ದಾರೆ, ತುಂಬ ಪವರ್ಫುಲ್ ದೇವ್ರು ಬನ್ನಿ ಅಂತ. ಹೋಗಿ ಟೈಮ್ ಸಿಕ್ಕಿಲ್ಲ, ಹೋಗ್ಬೇಕು.
ಇದು ಮೊಮ್ಮು, ಇದು ಸಾರು, ಇದು ಒಬ್ಬಟ್ಟು, ತುಪ್ಪ, ಇದು ಮೊಸರು.
ಫ್ರೆಂಡ್, chickenfryಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಬೆಳಗ್ಗೆ Kabab ತೆಲ್ಸಿರೋದು, chickenfry ಚೆನ್ನಾಗಿರುತ್ತೆ ಅಂತ ಹಾಕೊಂಡಿದ್ದೀನಿ.
ಕರ್ಬೇವು ಸೊಪ್ಪು ಟೇಸ್ಟ್ಗೆ ಮತ್ತು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಕರ್ಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ನಾನು ಸಿಂಪಲಾಗಿ ಮಾಡ್ಕೊತೀನಿ ಫ್ರೆಂಡ್ಸ್, ಸ್ವಲ್ಪ ಗೊಜ್ಜು ಗೊಜ್ಜಾಗಿ ಚಪಾತಿಗೂ ತಿನ್ನೋ ಥರ, ಸ್ವಲ್ಪ ರೈಸ್ ತಿಂತೀವಂದರೂ ಅದಕ್ಕೂ ಕೂಡ ಸ್ವಲ್ಪ ಕಲ್ಸ್ಕೊಳಕ್ಕಿರಬೇಕು, ಆ ಥರ ಮಾಡ್ಕೊತೀನಿ ನಾನು chickenfry. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇದು ಮನೆಗೆ ರುಬ್ಕೊಂಡಿದ್ದು ಫ್ರೆಂಡ್. ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಮೆಣಸಿನ್ಕಾಯಿ ಇದೆ. ಒಬ್ಬರು ಚಿಕನ್ ಫ್ರೈನ ಡ್ರೈಯಾಗಿ ಮಾಡ್ತಾ ಇರ್ತಾರೆ, ಅದು ಸುಮ್ಮನೆ ತಿನ್ನೋಕೆ ಸೈಡ್ಗೆ ತಿನ್ನೋಕ್ಕೆ ಇದಕ್ಕಿರುತ್ತೆ ಅಷ್ಟೇ. ಆ ಚಪಾತಿಗೆ ಅದಕ್ಕೆಲ್ಲ ಸ್ವಲ್ಪ ಎತ್ಕೊಳ್ಳೋಕ್ಕಿದ್ರೆ ಚೆನ್ನಾಗಿರುತ್ತೆ. ಈಗ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ ಫಸ್ಟು. ಈಗ ಟೊಮೆಟೊ ಹಾಕೊತಾ ಇದ್ದೀನಿ. ಇದು ಫುಲ್ಲು ಮೆತ್ತಗಾಗಬೇಕು. ಮಿಕ್ಸಿ ಕೂಡ ಹಾಕ್ಕೊಂಡು ಹಾಕೋಬೋದು, ಅದು ತುಂಬ ಇದಾಗುತ್ತೆ. ಅದಕ್ಕೆ ನಾನು ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕೊಳ್ಳೋರು ಮಿಕ್ಸಿ ಮಾಡ್ಕೊಂಡು ಹಾಕ್ಕೊತಾರೆ, ನಾನೆಲ್ಲ ಹೆಚ್ಚು ಹಾಕ್ಕೊಂಡು ಹಾಕೊಂಡು ಫ್ರೈ ಆಗಿದೆ ಟೊಮೊಟೊ ಎಲ್ಲ. ಇಷ್ಟಿದ್ರೆ ಸಾಕು. ನಾನಿವಾಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ.
ಎರಡು ಲೆಗ್ ಪೀಸ್ ಇದ್ದಿದ್ದು ಬೆಳಗ್ಗೆ ಒಂದು Kabab ಹಾಕೊಂಡವ್ರೆ, ಒಂದೇ ಒಂದಿದೆ. ಇದು ಫ್ರೈಗೆ ಹಾಕ್ತಾಯಿದ್ದೀನಿ. ನಮ್ಮಮ್ಮ ತಿನ್ನಲ್ಲ ಫ್ರೆಂಡ್ಸ್ ಚಿಕನ್ನು ಮೊಟ್ಟೆ ಎಲ್ಲ. ನಾನು ನಮ್ಮ ಮನೆಯವರಿಬ್ಬರು. ಪಾಪು ಏನು ಚಿಕ್ಕವನಲ್ಲ, ಅವನೇನು ಲೆಕ್ಕಕ್ಕಿಲ್ಲ, ತಿಂದು ತಿಂದೇ ಇಲ್ಲ ಅಂದರೆ ಇಲ್ಲ. ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ, ಅರಿಶಿನ. ಈಗ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಚಿಕನ್ ಬೇಯ್ಕೊಳ್ಳೋಕೆ ಬಿಟ್ಟಿದ್ದೀನಿ. ಆಮೇಲೆ ಎಲ್ಲ ಮಸಾಲೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಇದ್ರ ಮಧ್ಯದಲ್ಲೇ ಬೇಗ Kabab ಕಲಿಸ್ಕೊಂಡೆ. ಇನ್ನೂ ಒಂದೇ ಒಂದು ದೊಮ್ಮೆ ಇದೆ, ಅದನ್ನು ಸುಟ್ಕೊಡ್ತೀನಿ ನಮ್ಮ ಮನೆಯವ್ರು ಬಂದಮೇಲೆ. ಇವಾಗಲೇ ಸುಟ್ಟಿಕ್ತೀನಿ, ಆಮೇಲೆ ಬಂದು ತಿನ್ಕೊತಾರೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಖಾರದ ಪುಡಿ, 2 ಸ್ಪೂನ್ ಧನಿಯಾ ಪುಡಿ. ಈಗ ಸ್ವಲ್ಪ ಚಿಕನ್ ಮಸಾಲೆ. ಇಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನಮ್ಗೆ ಎಷ್ಟು ಬೇಕು ನೀರು ಹಾಕಿ ಕುದಿಯೋಕೆ ಬಿಟ್ಟರೆ ಮುಗೀತು. ಇದು ಖಾರದ ಪುಡಿ ಎಲ್ಲ ಹಾಕಿರೋದು ಫ್ರೆಂಡ್ಸ್. ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಚಿಕನ್ ಮಸಾಲೆ ಎಲ್ಲ ಹಾಕಿ ನೋಡ್ಬೋದು, ಚೆನ್ನಾಗಿ ಬಂದಿದೆ, ಗಮ್ಗುಡ್ತಾ ಇದೆ ಅವಾಗಲೇ. ಸ್ವಲ್ಪ ಬೇಕೋ ಚೂರು ನೀರು ಹಾಕಿ ಬೇಯಕ್ಕಿಕ್ಕಿದ್ರೆ ಇದ್ರ ಕೆಲಸ ಮುಗೀತು. ಬೇಯೋವರೆಗೂ ಬಿಡು, ಆಮೇಲೆ ನೋಡಬೇಕು. ನೋಡಿ ಚೆನ್ನಾಗಿ ಬಂದಿದೆ ಫ್ರೆಂಡ್. ಇದೆಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಬೇಯ್ಕೊಂಡಿದೆ. ಸ್ವಲ್ಪ ಎಷ್ಟು ಬೇಕು ಅಷ್ಟು ನೀರು ಹಾಕೊಂತೀನಿ ನಾನು. ಚಿಕನ್ ಬೇಯಬೇಕಲ್ವಾ.
ಫ್ರೆಂಡ್ಸ್, ಈಗ ನಾನು Kabab ಇಟ್ಕೊತಾ ಇದ್ದೀನಿ. ಆ ಕಡೆ ಸಾಂಬಾರು ಬೇಯ್ತಾ ಇದೆ, ಫ್ರೈ ಮಾಡಿದ್ದು. ಎಣ್ಣೆ ಕಾದಿದೆ ಅನ್ಸುತ್ತೆ. ಫ್ರೆಂಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ Kabab. ಪಾಪು ಮಲಗಿಬಿಡ್ತಾನೆ, ಹೋಗಿ ಕೊಡ್ತೀನಿ. ನಾನು ಸ್ವಲ್ಪ ತಿನ್ಕೊತೀನಿ, ಮನೆಯವ್ರಿಗೆ ಮಾಡ್ತಾಯಿದ್ದೀನ, ಎತ್ತಿಕ್ತೀನಿ. ನೋಡಿ ಫ್ರೆಂಡ್ಸ್, chickenfry ಚೆನ್ನಾಗಿ ಬೆಂದ್ಕೊಂಡಿದೆ, ಚೆನ್ನಾಗಿ ಕೂಡ ಬಂದಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ. Kabab ಇಕ್ತಾ ಇದ್ದೀನಿ ಪಕ್ಕಕ್ಕೆ, ಅವ್ರಿಗೆಲ್ಲ ಹಾಕ್ಕೊಟ್ಟೆ. ಇದೆಲ್ಲ ಅಲ್ಲ ಅಂತ ಒಂದೇ ಒಂದು ದೊಮ್ಮೆ ಇದ್ದರೆ ನೀಟಾಗಿ ಫ್ರೈ ಮಾಡಿ ಇಕ್ಕಿದ್ದೀನಿ, ನಮ್ಮ ಮನೆಯವ್ರಿಗೆ ಇಷ್ಟ. ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್, ಅಡುಗೆ ಕೂಡ ಎಲ್ಲ ಆಯಿತು. chickenfry ಮಾಡಿಬಿಟ್ಟು ಸಾಂಬಾರು ಥರ ಸ್ವಲ್ಪ ರೈಸ್ಗೆಲ್ಲದಕ್ಕೂ ಹಾಕಿ, ಚಿಕನ್ ಎಲ್ಲ ಬೆಂದಿದೆ, ಸ್ವಲ್ಪ ಅದು ಡ್ರೈ ಆಗೋಕೆ ಬಿಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಗಟ್ಟಿ ಆಗಲಿ ಅಂತ. ದೊಮ್ಮೆ ಇತ್ತು, ಅದು ಕೂಡ ಫ್ರೈ ಮಾಡಾಕಿದೆ. ಸ್ವಲ್ಪ ಚಿಕನ್ ಎಲ್ಲ ಯಾಕೆ ಮಾಡೋದು ಅಂದ್ಬಿಟ್ಟು ಸ್ವಲ್ಪ Kabab ಕೂಡ ಮಾಡಿದೆ. ರೈಸ್ ಕೂಡ ಹಾಗೆ ಇಟ್ಬಿಟ್ಟು ರೈಸ್ ಕೂಡ ಎಲ್ಲ ರೆಡಿ ಆಯಿತು. ಇನ್ನೇನು ಊಟ ಮಾಡೋದೊಂದಿದೆ ಫ್ರೆಂಡ್ಸ್. ಎಲ್ಲ ಅಡುಗೆ ಆಯಿತು, ತಿಂತಾಯಿದ್ದೀನಿ. ಹೇಗಿದೆ ಅಂತ ನೋಡ್ತೀನಿ. ಫಸ್ಟು chickenfry ತುಂಬ ಚೆನ್ನಾಗಿದೆ ಫ್ರೆಂಡ್. ಸಾಂಬಾರು ಮಾಡಿದ್ರೆ ನಮ್ಮ ಮನೇಲಿ ಇಬ್ಬರು ಮೂರು ಜನ ಇರೋದ್ರಿಂದ ಹಾಗೆ ಉಳಿಯುತ್ತೆ.
ನಿಂದು ಬರೀ ಚಲೋದು ಚಲೋದು ಅಂದ್ರೆ ಏನ್ ಮಾಡ್ಬೇಕು? ಏಯ್,
ಈ ಥರ ಮಾಡಿದ್ರೆ ಖಾಲಿನೂ ಆಗುತ್ತೆ, ಟೇಸ್ಟಾಗೂ ಇರುತ್ತೆ.
ಬಾ ಬಾ, ನೋಡ್ ಬಾ.
Kabab ಕೂಡ ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವ್ರ ಪಪ್ಪನೂ ಬಂದರು ಅನಿಸುತ್ತೆ. ನಲ್ಲಿ ಸೌಂಡ್ ಆಗ್ತಿದೆ ನೋಡಿ ಹೊರಗಡೆ ಗೇಟ್ ಹತ್ರ. ಅದು ಸೌಂಡ್ ಆಯಿತು ಅಂದರೆ ನಮ್ಮ ಮನೆಯವರು ಬಂದರು ಅಂತ. ಯಾರೆಲ್ಲ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.